ದೀಪಾ ಈಗ ಮೋಹನ್ನ ಸಂಪೂರ್ಣವಾಗಿ ತನ್ನ ಮುಷ್ಟಿಲಿ ಇಟ್ಕೊಂಡಿರ್ತಾಳೆ. ಈಗ ಅವಳ ದೃಷ್ಟಿ ಅವನ ಮನೆ ಆಸ್ತಿ ಮೇಲೆ ಬಿದ್ದಿರತ್ತೆ. ದೀಪಾ ಮೋಹನ್ನ ತನ್ನ ಪ್ರೀತಿ ಬಲೆಯಲ್ಲಿ ಬೀಳಿಸ್ಕೊಂಡು ತನಗೆ ಬೇಕಾಗಿದ್ದನ್ನೆಲ್ಲ ಅವನಿಂದ ಪಡ್ಕೊಳ್ತಾ ಇರ್ತಾಳೆ. ಒಂದಿನ ಬೆಳಗ್ಗೆ ಮೋಹನ್ ಆಫೀಸಿಗೆ ಹೋಗಕ್ಕೆ ರೆಡಿ ಆಗ್ತಾ ಇರ್ತಾನೆ. ಆಗ ಅಲ್ಲಿಗೆ ದೀಪಾ ಬರ್ತಾಳೆ.
ಅರೆ ದೀಪಾ, ಇವತ್ತೇನು ಏನೋ ಒಂಥರ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆಯಾ? ಅಲ್ಲ, ದಿನಾಲೂ ನೀನು ಬ್ಯೂಟಿಫುಲ್ ಆಗಿ ಕಾಣ್ತಾ ಇರ್ತೀಯಾ, ಬಟ್ ಏನು ಇವತ್ತು ಮಾಮೂಲಿಗಿಂತನೂ ಜಾಸ್ತಿನೇ ಸುಂದರವಾಗಿ ಕಾಣ್ತಾ ಇದೆಯಾ?
ನಾನು ಇರೋದೇ ತುಂಬಾ ಬ್ಯೂಟಿಫುಲ್ ಆಗಿದ್ದೀನಿ. ಅದು ಹಾಗಿರ್ಲಿ ರೀ, ನನಗೊಂದು ಸ್ವಲ್ಪ ಹಣ ಬೇಕಿತ್ತು.
ಅರೆ, ನಿನ್ ಕೈಲೇ ದುಡ್ಡು ಇಟ್ಕೊಂಡು ನನ್ನನ್ನು ಕೇಳ್ತಾ ಇದೆಯಲ್ಲ, ಈಗಂತೂ ಮನೆ ಖರ್ಚೆಲ್ಲ ನೀನೇ ನಿಭಾಯಿಸ್ತಾ ಇದೀಯಾ. ನಾನು ದುಡ್ಡೆಲ್ಲ ತಂದು ಈಗ ನಿನ್ನ ಕೈಗೆ ಕೊಡ್ತಾ ಇದ್ದೀನಿ, ಅಮ್ಮನ ಕೈಲಿ ಕೊಡ್ತಾ ಇಲ್ಲ. ಮತ್ತೆ ನಿನಗೆ ಕೊಟ್ಟಿರೋ ದುಡ್ಡಲ್ಲೇ ನಿನಗೆ ಏನೇನು ಬೇಕೋ ಅದು ಖರ್ಚು ಮಾಡ್ಕೋ.
ರೀ, ಸಣ್ಣ ಪುಟ್ಟ ಖರ್ಚಿದ್ದಿದ್ರೆ ನೀವು ಕೊಟ್ಟಿರೋ ದುಡ್ಡಲ್ಲೇ ನಾನು ಸ್ವಲ್ಪ ತಗೋತಾ ಇದ್ದೆ. ಆದರೆ ನನಗೆ ಒಂದು ನೆಕ್ಲೆಸ್ ತುಂಬ ಇಷ್ಟ ಆಗಿದೆ, ಅದು ತುಂಬ ಎಕ್ಸ್ಪೆನ್ಸಿವ್ ಇದೆ. ಹಾಗಾಗಿ ನೀವು ನನಗೆ ನಿಮ್ಮ ಕ್ರೆಡಿಟ್ ಕಾರ್ಡ್ ಕೊಡ್ತೀರಾ?
ಅಷ್ಟೇ ತಾನೇ, ತಗೋ ಕಾರ್ಡ್. ಅದು ಯಾವ ನೆಕ್ಲೆಸ್ ಇಷ್ಟಪಟ್ಟಿದ್ಯಲ್ಲ ಅದನ್ನ ತಗೋ. ಅದ್ರ ಜೊತೆ ಬ್ಯೂಟಿಫುಲ್ ಆಗಿರೋ ಒಂದಷ್ಟು ಸೀರೆಗಳನ್ನು ತಗೋ. ಅದನ್ನು ಉಟ್ಕೊಂಡು ನೀನು ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಬೇಕು.
ಹೀಗೆ ದೀಪಾ ಮೋಹನ್ನಿಂದ ಅವನ ಕ್ರೆಡಿಟ್ ಕಾರ್ಡ್ನ ಇಸ್ಕೋತಾಳೆ. ಮಾರನೇ ದಿನ ಬೆಳಿಗ್ಗೆ ದೀಪಾ ಕಿಚನ್ ಅಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮೋಹನ್ ಬರ್ತಾನೆ.
ಅರೆ ದೀಪಾ, ನೀನ್ ಕಿಚನಲ್ಲಿ ಏನ್ ಮಾಡ್ತಾ ಇದೀಯಾ? ನಾನು ನಿನಗೆ ಹೇಳಿದ್ದೀನಿ ತಾನೆ ಮನೇಲಿ ಯಾವ ಕೆಲಸನೂ ನೀನು ಮಾಡೋ ಹಾಗಿಲ್ಲ ಅಂತ.
ಡಾರ್ಲಿಂಗ್, ನೀವೇನೋ ಹೇಳಿದ್ದೀರಾ ನೀನು ಯಾವ ಕೆಲಸನೂ ಮಾಡೋ ಹಾಗಿಲ್ಲ ಅಂತ. ಆದ್ರೆ ನಾನು ಈ ಮನೆ ಸೊಸೆ, ಈ ಮನೆ ಮಾಲಕಿ ಅಲ್ಲ ಅನ್ನೋದನ್ನ ನೀವು ನೆನ್ಪಿಡ್ಕೋಬೇಕು. ಹಾಗಾಗಿ ಅಲ್ಪ ಸ್ವಲ್ಪ ಕೆಲಸನಾದ್ರೂ ಮಾಡ್ಲೇಬೇಕಾಗುತ್ತಲ್ವಾ? ಇಲ್ಲಾಂದ್ರೆ ಆಮೇಲೆ ನಿಮ್ಮಮ್ಮ, ನಿಮ್ಮ ಮೊದಲನೇ ಹೆಂಡತಿ, ನಿಮ್ಮ ತಂಗಿ ಎಲ್ಲರೂ ಸೇರ್ಕೊಂಡು ನನ್ನನ್ನ ಈ ಮನೆಯಿಂದ ಆಚೆ ಹಾಕ್ಬಿಡ್ತಾರಷ್ಟೆ.
ನಿನ್ನ ಈ ಮನೆಯಿಂದ ಆಚೆ ಹಾಕೋ ಧೈರ್ಯ ಯಾರಿಗಿದೆ? ಅಷ್ಟಕ್ಕೂ ನೀನ್ ಈ ಮನೆಗೆ ಯಜಮಾನಿನೇ.
ರೀ, ನೀವು ಒಂದೊಂದ್ಸಲ ಈ ರೀತಿ ಚಿಕ್ಕ ಮಕ್ಕಳ ತರ ಮಾತಾಡ್ತಿರಲ್ಲ, ಅದನ್ನ ಕೇಳ್ತಾ ಇದ್ರೆ ನಿಮ್ಮ ಮೇಲೆ ಇನ್ನೂ ಜಾಸ್ತಿ ಪ್ರೀತಿ ಆಗುತ್ತೆ. ಅಲ್ಲ ರೀ, ಬರೀ ನೀವು ಹೇಳೋದ್ರಿಂದ ನಾನು ಈ ಮನೆ ಯಜಮಾನಿ ಆಗಕ್ ಸಾಧ್ಯನಾ? ಯಜಮಾನಿ ಅಂತ ಹೇಳ್ಕೊಳಕ್ಕೆ ಅದಕ್ಕೆ ತಕ್ಕನಾಗಿ ಒಂದು ಅಧಿಕಾರನಾದ್ರೂ ಸಿಗ್ಬೇಕಲ್ವಾ?
Oh my dear wife, already ನೀನು ನನ್ನ ಮನಸ್ಸಿಗೆ ಈ ಮನೆಗೆ ಯಜಮಾನಿ ಆಗ್ಬಿಟ್ಟಿದ್ಯಾ. ಇಷ್ಟಾದ್ರ ಮೇಲೂ ನಿನಗಿನ್ನೂ ಯಾವ ಅಧಿಕಾರ ಬೇಕಾಗಿದೆ ಅಂತ ಹೇಳು.
ನೀವು ಈ ಮನೆನ ನನ್ನ ಹೆಸರಿಗೆ ಮಾಡ್ಬಿಡಿ. ಅವಾಗ ಈ ಮನೇಲಿ ಯಾರಿಗೂ ನನಗೆ ಏನೂ ಹೇಳೋ ಧೈರ್ಯನೂ ಇರಲ್ಲ, ಅಧಿಕಾರನೂ ಇರಲ್ಲ.
<laughs> ಅಷ್ಟೇ ತಾನೇ? ಸರಿ ಆಯಿತು, ನಾಳೆನೆ ನಾನು ಈ ಮನೆನ ನಿನ್ನ ಹೆಸರಿಗೆ ಮಾಡಿಸ್ತೀನಿ.
ದೀಪಾ ಮತ್ತೆ ಮೋಹನ್ ಮಾತಾಡ್ತಾ ಇರೋದನ್ನೆಲ್ಲ ಅರ್ಪಿತಾ ಕೇಳಿಸ್ಕೊಳ್ತಾಳೆ. ಅಯ್ಯೋ ದೇವ್ರೆ, ಇವಳು ಇನ್ನೂ ಅದೇನೇನ್ ಷಡ್ಯಂತ್ರ ಮಾಡ್ತಾ ಇದ್ದಾಳೋ. ಇವರು ಅವಳು ಹೇಳಿದ್ದಕ್ಕೆಲ್ಲ ಹೂ ಅಂತ ಇದ್ದಾರಲ್ಲ. ನಾನು ಈಗಲೇ ಹೋಗಿ ಈ ವಿಷಯನ ಅತ್ತೆ ಮತ್ತೆ ಅನುಷನ್ ಹತ್ರ ಹೇಳ್ಬೇಕು.
ಅತ್ತೆ, ಅನುಷಾ, ಅನಾಹುತ ಆಗೋಯ್ತು. ಯಾಕತ್ಗೆ ಏನಾಯ್ತು? ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ? ನಾನು ಈಗಷ್ಟೇ ದೀಪಾ ಮತ್ತೆ ಇವರು ಮಾತಾಡೋದನ್ನ ಕೇಳಿಸ್ಕೊಂಡೆ. ಇವ್ರು ಹೇಳ್ತಾ ಇದ್ರು ಈ ಮನೆನವರು ದೀಪಾ ಹೆಸರಿಗೆ ಮಾಡ್ತಾರಂತೆ. ಏನು, ಈ ಮನೆನ ಅವಳ ಹೆಸರಿಗೆ ಮಾಡ್ತಾನಂತ? ಏನ್ ಬಂದಿದ್ಯಾ ಇವನಿಗೆ? ನಾನು ಏನ್ ಮಾಡ್ತಿದ್ದೀನಿ ಅನ್ನೋ ಅರಿವಾದ್ರೂ ಇದೆಯೋ ಇಲ್ವೋ ಇವನಿಗೆ? ಏನ್ ಮಾಡೋದು, ಅವಳು ಇವನನ್ನ ಪೂರ್ತಿ ತನ್ನ ಮುಷ್ಟಿಲಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಈಗ್ಲೇ ಅವಳನ್ನ ಹಿಡಿಯಕ್ಕಾಗ್ತಿಲ್ಲ. ನಮ್ಮನ್ನೆಲ್ಲ ಎಷ್ಟು ಕೀಳಾಗಿ ನಡ್ಸ್ಕೊಳ್ತಾಳೆ. ಅವಳು ದೌಲತ್ತು ದರ್ಪ, ಅಯ್ಯಪ್ಪ, ಇನ್ನು ಈ ಮನೆ ಏನಾದ್ರೂ ಅವಳ ಹೆಸರಿಗೆ ಹಾಕ್ಬಿಟ್ರೆ ಮುಗ್ದೆ ಹೋಯ್ತು. ನಮ್ಮ ಮೂರು ಜನನು ಅವಳು ಈ ಮನೆಯಿಂದ ಆಚೆನೆ ಹಾಕ್ತಾಳೆ. ಹೌದತ್ತೆ, ನನಗೂ ಅದೇ ಯೋಚನೆ ಆಗ್ತಾ ಇದೆ. ಇವರು ಪೂರ್ತಿ ಅವಳು ವಶ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಅವಳು ಹೇಳ್ದಾಗೆಲ್ಲ ಕುಣಿತಾ ಇದ್ದಾರೆ. ನಾನು ಈಗಲೇ ಮೋಹನ್ ಹತ್ರ ಇದ್ರ ಬಗ್ಗೆ ಮಾತಾಡ್ತೀನಿ. ಮೋಹನ್, ಮೋಹನ್, ಸ್ವಲ್ಪ ಬಾಯ್ಲೆ.
ಏನಮ್ಮ?
ಮೋಹನ್, ನೀನ್ ಈ ಮನೆನ ದೀಪಾ ಹೆಸರಿಗೆ ಮಾಡ್ತಾ ಇದ್ಯಾ? ನಾನ್ ಕೇಳಿರೋದು ನಿಜನಾ?
ಹೌದಮ್ಮ, ನಿಜ.
ಅಲ್ಲಪ್ಪ, ನಿನಗೆ ಏನಾಗಿದೆ? ನೀನ್ ಈ ಮನೆನ ಅವಳ ಹೆಸರಿಗೆ ಯಾಕೆ ಮಾಡ್ತಾ ಇದೀಯಾ? ಸ್ವಲ್ಪ ನಮ್ಗಳ ಬಗ್ಗೆನೂ ಯೋಚನೆ ಮಾಡು. ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು ಹೇಳು?
ಅಲ್ಲಮ್ಮ, ಈ ಮನೆ ದೀಪ ಹೆಸರಿಗಾದ ತಕ್ಷಣ ಅವಳೇನು ನಿಮ್ಮೆಲ್ಲರನ್ನೂ ಈ ಮನೆಯಿಂದ ಆಚೆ ಹಾಕ್ಬಿಡ್ತಾಳ? ಇಲ್ಲ ತಾನೆ? ನೀವೆಲ್ಲರೂ ಈಗ ಹೇಗಿದ್ದೀರೋ ಮುಂದೂ ಹಾಗೆ ಈ ಮನೇಲಿ ಇರ್ತೀರಾ ಅಷ್ಟೇ.
ಅಲ್ಲಪ್ಪ, ಸ್ವಲ್ಪ ನೀನು ಅರ್ಪಿತನ್ ಬಗ್ಗೆನೂ ಯೋಚನೆ ಮಾಡ್ಬೇಕಲ್ಲ. ಅವಳ ಪರಿಸ್ಥಿತಿ ಏನಾಗ್ಬೋದು ಹೇಳು?
ಅಮ್ಮ, ನಿನಗೆ ಅರ್ಪಿತನ್ ಬಗ್ಗೆ ಇಷ್ಟೊಂದು ಕಾಳಜಿ ಯಾವಾಗಿಂದ ಶುರುವಾಯ್ತು? ಮೊದಲೆಲ್ಲ ಅರ್ಪಿತನ್ ಕಂಡ್ರೇನೆ ನಿನಗಾಗ್ತಿರ್ಲಿಲ್ಲ, ಆದ್ರೆ ಈಗೇನು ಇಂಥ ಬದಲಾವಣೆ?
ಹೌದಪ್ಪ, ನಾನ್ ತಪ್ಪು ಮಾಡ್ದೆ. ನಾನು ನನ್ನ ಸೊಸೆ ಅರ್ಪಿತನ್ನ ಅರ್ಥ ಮಾಡ್ಕೊಳ್ದೆ ತಪ್ಪು ಮಾಡ್ಬಿಟ್ಟೆ. ಆದ್ರೆ ಈಗ ನೀನು ಅವಳನ್ನ ಅರ್ಥ ಮಾಡ್ಕೊಳ್ದೆ ನೀನು ಅದೇ ತಪ್ಪು ಮಾಡ್ತಾ ಇದೀಯಾ.
ಅಮ್ಮ, ಎಲ್ಲ ತಪ್ಪು ನಿನ್ನಿಂದಾನೇ ಆಗ್ತಾ ಇರೋದು. ಮೊದಲು ನಿನಗೆ ಅರ್ಪಿತನ್ ಕಂಡ್ರೆ ಆಗ್ತಾ ಇರಲಿಲ್ಲ, ಈಗ ದೀಪನ್ ಕಂಡ್ರೆ ಆಗ್ತಾ ಇಲ್ಲ. ಒಟ್ನಲ್ಲಿ ನಿನಗೆ ನಾನು ಖುಷಿಯಾಗಿರೋದೇ ಇಷ್ಟ ಇಲ್ಲ.
ರೀ, ಅತ್ತೆ ಜೊತೆ ಯಾಕೆ ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಾ ಇದ್ದೀರಾ?
ಅರ್ಪಿತಾ, ನೀನದು ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ಯಾ ಅಂತ. ಅಮ್ಮ ನಿನ್ ಜೊತೆ ಎಷ್ಟು ಕೆಟ್ಟದಾಗಿ ನಡ್ಕೊಳ್ತಾ ಇದ್ರು, ನಿನ್ನನ್ನು ದ್ವೇಷ ಮಾಡ್ತಿದ್ರು. ಅಂಥದ್ರಲ್ಲಿ ನೀನಿವತ್ತು ಅವ್ರ ಪರ ವಹಿಸ್ಕೊಂಡು ಮಾತಾಡ್ತಾ ಇದ್ಯಾ?
ನೀವಿನ್ನೇನು, ನೀವೀಗ ನನ್ನ ಜೊತೆ ನಡ್ಕೊಳ್ತಾ ಇರೋ ರೀತಿ ಸರಿಯಾಗಿದ್ಯಾ?
ಅಮ್ಮ, ಅರ್ಪಿತಾ, ನಿಮಗೆ ಈ ವಿಷಯ ಬಿಟ್ಟು ಮತ್ತಿನ್ನೇನಾದ್ರೂ ಮಾತಾಡೋದಿದ್ರೆ ಹೇಳಿ. ನನಗೆ ಲೇಟ್ ಆಗ್ತಾ ಇದೆ, ನಾನು ಆಫೀಸಿಗೆ ಹೊರಟೆ.
ನೋಡು ಮೋಹನ್, ನಾನ್ ಹೇಳೋದಿಷ್ಟೇ, ನೀನ್ ಏನಾದ್ರೂ ಮಾಡು, ಆದ್ರೆ ಈ ಮನೇನ್ ಮಾತ್ರ ಯಾವ ಕಾರಣಕ್ಕೂ ದೀಪ ಹೆಸರಿಗೆ ಮಾಡೋ ಹಾಗಿಲ್ಲ.
ಓ ಹಾಗಾ? ಸರಿ, ಹಾಗಾದ್ರೆ ನಾನು ಇವತ್ತೇ ಇವತ್ತೇ ಈ ಮನೆನ ದೀಪ ಹೆಸರಿಗೆ ಮಾಡ್ತೀನಿ. ಯಾರು ನನ್ನನ್ನು ತಡಿತಾರೋ ನಾನು ನೋಡ್ತೀನಿ.
ಈ ದೀಪ ನನ್ ಮಗನಿಗೆ ಅದು ಏನ್ ಮೋಡಿ ಮಾಡಿದಾಳೋ ಏನೋ. ನನ್ ಮಗ ಯಾವತ್ತೂ ಧ್ವನಿ ಎತ್ತಿ ನನ್ನ ಹತ್ರ ಮಾತಾಡ್ದವನಲ್ಲ, ಅಂಥವನು ಇವತ್ ನನ್ ಜೊತೆ ಎಷ್ಟು ನಿಷ್ಠೂರವಾಗಿ ಮಾತಾಡ್ ಹೋದ. ಅತ್ತೆ, ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಆರೋಗ್ಯ ಹಾಳಾಗತ್ತೆ ಆಮೇಲೆ. ಹಾಳಾಗ್ಲಿ ಬಿಡಮ್ಮ, ಈ ತರ ನೋವು ಅನುಭವಿಸ್ಕೊಂಡು ಜೀವನ ಮಾಡೋದ್ರಿಗಿಂತ ಸಾಯೋದೇ ಎಷ್ಟೋ ಒಳ್ಳೇದು. ಹೀಗೆ ಮೋಹನ್ ತನ್ನ ತಾಯಿ ಮೊದಲನೇ ಹೆಂಡತಿ ಎಷ್ಟೇ ಹೇಳಿದ್ರು ಕೇಳದೆ ಮನೇನ ದೀಪಾ ಹೆಸರಿಗೆ ಮಾಡ್ಬಿಡ್ತಾನೆ.
ದೀಪಾ, ತಗೋ ಈ ಮನೆ ಪತ್ರ. ಇನ್ಮೇಲಿಂದ ಈ ಮನೆ ನಿಂದು, ಈ ಮನೆ ಓನರ್ ನೀನೇ.
Thank you ರೀ, ನೀವೆಷ್ಟು ಒಳ್ಳೆಯವರು, ನೀವು ನನ್ನನ್ನು ಎಷ್ಟು ಪ್ರೀತಿಸ್ತೀರಾ. ಈ ಖುಷಿಗೆ ನಾವೇನಾದ್ರೂ ಪಾರ್ಟಿ ಮಾಡ್ಲೇಬೇಕು.
ಇವತ್ತು ನಾವಿಬ್ರು ಎಲ್ಲಾದ್ರೂ ಹೊರಗಡೆ ಹೋಗೋಣ.
ಸರಿ ಆಯ್ತು. ಇವತ್ತು ನೀನು ತುಂಬ ಚೆನ್ನಾಗಿ ರೆಡಿ ಆಗಬೇಕು. ನೀನು ಎಷ್ಟು ಸುಂದರವಾಗಿ ಕಾಣಬೇಕು ಅಂದರೆ ನಿನ್ನ ನೋಡ್ದವರು ನೋಡ್ತಾನೆ ಉಳಿದ್ಬಿಡ್ಬೇಕು.
<laughs> ಸರಿ ಸರಿ, ನಾನು ಈಗಲೇ ಹೋಗಿ ರೆಡಿಯಾಗಿ ಬರ್ತೀನಿ.
ಓಕೆ.
ಸ್ವಲ್ಪ ಹೊತ್ತಲ್ಲಿ ದೀಪಾ ತುಂಬಾ ಡಿಫ್ರೆಂಟ್ ಆಗಿ ಬ್ಯೂಟಿಫುಲ್ ಆಗಿ ರೆಡಿಯಾಗಿ ಬರ್ತಾಳೆ. ಮೋಹನ್ ಅವಳನ್ನೇ ನೋಡ್ತಾ ನಿಂತ್ಬಿಡ್ತಾನೆ.
Wow Deepa, you are looking so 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 beautiful.
<laughs> ಸರಿ ಸರಿ, ಹೊರಡೋಣ.
ಸರಿ ಬಾ.
ದೀಪಾ ಮತ್ತೆ ಮೋಹನ್ ರೂಮಿಂದ ಆಚೆ ಬಂದು ನೋಡ್ತಾರೆ, ಮನೆ ಎಲ್ಲ ನೀಟಾಗೇ ಇರಲ್ಲ, ಎಲ್ಲ ಅಲ್ಲಿ ಇಲ್ಲಿ ಹರಡಿರತ್ತೆ. ರೀ, ನೋಡಿದ್ರ ಮನೆ ಎಲ್ಲ ಯಾವ ರೀತಿ ಆಗಿದೆ ಅಂತ? ನೀವು ಈ ಮನೆನ ನನ್ನ ಹೆಸರಿಗೆ ಬರೆದ್ರಲ್ಲ, ಬರೆದ ಮೇಲೇನೆ ಇದೆಲ್ಲ ನಾಟಕ ಶುರು ಆಗಿರೋದು. ನೋಡಿದ್ರಲ್ಲ ನಿಮ್ಮ ಮನೆಯವ್ರ ಆಟಗಳು ಯಾವ್ಯಾವ ರೀತಿ ಆಡ್ತಾರೆ ಅಂತ. ಸರಿ ಸರಿ, ನೀವು ಹೋಗಿ ಗಾಡಿ ತೆಗಿತಾ ಇರಿ, ನಾನು ಅತ್ತೆ ಮತ್ತೆ ಅರ್ಪಿತನಿಗೆ ಮನೆ ಎಲ್ಲ ಕ್ಲೀನ್ ಮಾಡಕ್ ಹೇಳ್ಬಿಟ್ಟು ಬರ್ತೀನಿ.
ಸರಿ.
ಅತ್ತೆ, ಅರ್ಪಿತಾ, ಅನುಷಾ, ಮೂರ್ ಜನನು ಎಲ್ಲಿ ಹಾಳಾಗ್ ಹೋಗಿದ್ದೀರಾ? ಬೇಗ ಬನ್ನಿ ಇಲ್ಲಿ. ಇವಳು ಕೂಗೋದನ್ನ ಕೇಳಿ ಮೂರು ಜನನು ಆಚೆ ಬರ್ತಾರೆ. ದೀಪಾ, ಏನದು ನೀನ್ ನಮ್ಮನ್ನ ಕರೆಯೋ ರೀತಿ? ನಮ್ಮನ್ ಬಿಡು, ಆ ಅಮ್ಮನ ಬಗ್ಗೆನೂ ನಿನಗೆ ಸ್ವಲ್ಪನೂ ಗೌರವ ಬೇಡ? ನಾವೇನ್ ನಿನ್ನ ಆಳುಗಳು ಅಂತ ಅನ್ಕೊಂಡಿದ್ಯಾ? <laughs> ಹೌದು, ಇನ್ಮೇಲಿಂದ ನೀವು ಮೂರು ಜನನು ನನ್ನ ಕೆಲಸದ ಆಳುಗಳೇ. ದೀಪಾ, ಸ್ವಲ್ಪ ಏನ್ ಮಾತಾಡ್ತಿದ್ದೀನಿ ಅಂತ ನೋಡಿ ಮಾಡಿ ಮಾತಾಡು. ನಾನು ಎಲ್ಲ ನೋಡಿನೇ ಮಾತಾಡ್ತಾ ಇರೋದು. ಹೌದು, ಮನೆ ಎಲ್ಲ ಯಾಕೆ ಇಷ್ಟೊಂದು ಗಲೀಜಾಗಿದೆ ನೋಡಿ. ನೀವು ಮೂರು ಜನನು ಈ ಮನೇಲಿ ಇರ್ಬೇಕು ಅಂತಿದ್ರೆ ಈ ಮನೇಲಿ ನಾನು ಹೇಳಿದ ಕೆಲಸ ಮಾಡ್ಕೊಂಡು ಇರ್ಬೇಕು. ಮನೇಲಿ ಎಲ್ಲ ಕೆಲಸನೂ ನೀವುಗಳೇ ಮಾಡ್ಬೇಕು. ನಾನು ಹೇಳಿದ್ದನ್ನೆಲ್ಲ ಬಾಯಿ ಮುಚ್ಕೊಂಡು ಕೇಳ್ಕೊಂಡು ಬಿದ್ದಿರ್ಬೇಕು. ಒಂದ್ ವೇಳೆ ನಾವು ನಿನ್ ಮಾತು ಕೇಳಲ್ಲ ಅಂದ್ರೆ ಒದ್ದು ಮನೆಯಿಂದ ಆಚೆ ಹಾಕ್ತೀನಿ. ಇವತ್ ರಾತ್ರಿ ನಮ್ಮ ಮನೆಗೆ ನನ್ನ ಕೆಲವು ಫ್ರೆಂಡ್ಸ್ ಊಟಕ್ಕೆ ಬರ್ತಾ ಇದ್ದಾರೆ. ಅರ್ಪಿತಾ, ಅತ್ತೆ, ನೀವಿಬ್ರು ಸೇರ್ಕೊಂಡು ಒಳ್ಳೊಳ್ಳೆ ಅಡುಗೆ ರೆಡಿ ಮಾಡ್ಬೇಕು. ಇನ್ನು ಅನುಷಾ, ನಿನ್ಗಂತೂ ಏನು ಅಡುಗೆ ಮಾಡಕ್ ಬರಲ್ಲ, ಹಾಗಾಗಿ ನೀನು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡು. ಸರಿ, ನಾನಿನ್ ಹೊರಡ್ತೀನಿ, ಮೋಹನ್ ನನಗೋಸ್ಕರ ಕಾಯ್ತಾ ಇದ್ದಾರೆ. ಹೀಗೆ ಮೋಹನ್ ಪೂರ್ತಿ ದೀಪಾಗ್ ವಶ ಆಗಿ ಅವಳು ಹೇಳ್ದ ಹಾಗೆ ಕೇಳ್ತಾ ಹೋಗ್ತಾ ಇರ್ತಾನೆ. ಈ ಸ್ಟೋರಿ ಮುಂದೇನಾಗುತ್ತೆ ನೋಡೋಣ ಮುಂದಿನ ಎಪಿಸೋಡ್ನಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.